ತಂದು ತೋರ ಒಂದಾದ ಗಳಿಗ್ಯಾಗ ಸುಂದರಿ ರಂಗನ ತಂದು ತೋರ ಒಂದಾದ ಗಳಿಗ್ಯಾಗ ಸುಂದರಿ ರಂಗನ ತಂದು ತೋರ. ಏಳು ದಿನ ನವಿ ಅಲೆವ ಧರೆ ಭಾರವ ಹೊರುವ ವರಹ ನಟಿನ ಕಸುನ ಕರೆವ ಕೋರೆಲಿ ಮಣ್ಣು ಬಗೆವ ಒಡಮೂಡಿ ಕಂಬದಿಂದ ಗುಡಿ ಗುಡಿಸುತ್ತ ಬಂದ ದೃಢ ಬಲಿ ಚಕ್ರವರ್ತಿ ಪಾಲಿಸಿದವರ ಒಡಲಿ ಹಿಡಿದು ಹಡೆದ ತಾಯಿ ಕಡಿತಾಲಿರುವ ಮಡಿ ಒಯ್ದು ರಾವಣನ ಹೊಡೆದ ಶಶಿರವ ಗಾಡಿ ಬಿಟ್ಟು ತಿರುಗುವಂತ ತ್ರಿಪುರಂತ ಪುರವ ಏರಿಸಿದ ಅಶ್ವಮೇಧ ಅತಿಯಿಂದ ಮೇರೆವ. ಸುಂದರಿ ರಂಗನ ತಂದು ತೋರ ಒಂದಾದ ಗಳಿಗ್ಯಾಗ ಸುಂದರಿ ರಂಗನ ತಂದು ತೋರ. ಮತ್ಸ್ಯನಾಗಿ ಮೊದಲಿನಲ್ಲಿ ಕೂರ್ಮನಾಗಿ ಬಂದು ಕೋರೆಲಿ ಕಾಯ್ದ ದೈತ್ಯರ ಕೊಂದು ಬಹು ಕ್ರೋಧದಿಂದ ದುರುಳ ಹಿರಣ್ಯಕನ ಕರಳು ಬಗೆದು ತೋಡಿ ಕೊರಳೊಳಗೆ ಧರಿಸಿದನು ಸರಳನ್ನೇ ಮಾಡಿ ಕೊರಳು ಒಯ್ದು ಎಲ್ಲ ಮನ ಪುತ್ರನಾಗಿ ಕಾಯ್ದಿ ಸರಳ ಬಾಣವನ್ನೇ ಹೂಡಿ ಲಂಕಾಮಥನ ಮಾಡಿ ಎಳೆಗಂಗೆ ಪತಿವ್ರತೆ ಬೆಳೆಸಿದನು ಕೂಡಿ ಮರಳುತನದಿಂದ ವೆಂದ ಹಯವನೇರಿ ಓಡಿ. ಸುಂದರಿ ರಂಗನ ತಂದು ತೋರ ಒಂದಾದ ಗಳಿಗ್ಯಾಗ ಸುಂದರಿ ರಂಗನ ತಂದು ತೋರ. ಬ್ರಹ್ಮಾಗೆ ಒಲಿದು ವೇದವ ತರುವ ಬ್ರಹ್ಮಾಂಡವನುರುವ ಗಂಭೀರಿ ಕಾಯ್ದವನಾಗಿರುವ ಸುಮ್ಮನೆ ಹೋಗಿ ಬರುವ ಸಿಟ್ಟಿನಿಂದ ನರಸಿಂಹ ರೂಪನಾಗಿ ಬಂದ ಸೃಷ್ಟಿಯೋಳು ಪರಶುರಾಮ ರೇಣುಕೆಯ ಕಂದ ಕಷ್ಟ ಚರಿಸಿದನು ರಾಮ ವನವಾಸದಿಂದ ಕೃಷ್ಣ ಹೋದರ ರೂಪ ಒಂದೊಂದ ಇಷ್ಟು ಪರಿವರ್ತಿಸ್ತಾರ ಅವತಾರ ಚಂದ ಸೃಷ್ಟಿಯೊಳು ಕಾಗಿ ನೆಲೆ ಆದಿಕೇಶವನಿಂದ. ಸುಂದರಿ ರಂಗಾನ ತಂದು ತೋರ ಒಂದಾದ ಗಳಿಗ್ಯಾಗ ಸುಂದರಿ ರಂಗಾನ ತಂದು ತೋರ ರಂಗಾನ ತಂದು ತೋರ ರಂಗಾನ ತಂದು ತೋರ.